ಇಲ್ಲಿ ಯಾವಾಗ ಕಾಂಗ್ರೆಸ್ ಸರ್ಕಾರ ಬರ್ತದೆ, ಆಗ ಒಂದು 45ರಿಂದ 50 ಹೆಚ್ಚು ಹೆಚ್ಚು ಜಾತಿಗಳು ಹುಟ್ಟಾಕೋದಂಥದ್ದು ಅವ್ರ ಸಂಪ್ರದಾಯ. ಹುಟ್ಟಾಕ್ಲಿ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ನಾವೆಲ್ಲ ಬಂದು. ಅಂದರೆ ನಾವು ಹಿಂದುತ್ವದಲ್ಲಿರ್ತಕ್ಕಂಥವ್ರು, ನಾವು ಹಿಂದೂನ ಒಂದು ಒಪ್ಕೋತೀವಿ ನಾವು. ಆದರೆ ಇವರು ಕ್ರಿಶ್ಚಿಯನ್ಸ್ಗೆ ಕನ್ವರ್ಟ್ ಮಾಡೋ ರೀತಿಲಿ, ಈಗ ಕುರುಬ ಕ್ರಿಶ್ಚಿಯನ್ನು, ಗಾಣಿಗ ಕ್ರಿಶ್ಚಿಯನ್ನು, ಈ ಒಕ್ಕಲಿಗ ಕ್ರಿಶ್ಚಿಯನ್ನು, ಇದೇನು ಈ ಥರ ಕ್ರಿಶ್ಚಿಯನ್ಸ್ನ ಕನ್ವರ್ಟ್, ಯಾಕೆಂದರೆ ಈ ರಾಜ್ಯದಲ್ಲಿ ಕ್ರಿಶ್ಚಿಯನ್ಸ್ಗೆ ಕನ್ವರ್ಟ್ ಆಯ್ತವ್ರೆ ಅನ್ನೋದು ಎಲ್ರಿಗೂ ಮಾಹಿತಿ ಇದೆ. ಆದರೆ ಅಧಿಕೃತವಾಗಿ ಒಂದು ಜಾತಿನ ಜಾತಿಗೆ, ಕ್ರಿಶ್ಚಿಯನ್ಸ್ ಜಾತಿಗೆ ಸೇರಿಸ್ಬೇಕು ಅಂತೇಳಿ ಹೊರಟಿರ್ತಕ್ಕಂಥವ್ರು ನಮ್ಮ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಇದು. ನಾವಾದರೂ ಕೇಳ್ಕೊಳ್ಳೋದ್ರಷ್ಟೇ, ನಮ್ಮ ಕುರುಬ ಸಮಾಜದಲ್ಲಿ ಇರ್ತಕ್ಕಂಥದ್ದು ಒಂದೇ ಒಂದು ಹಾಲುಮತ, ಕುರುಬ ಮತ್ತು ಕಾಡು ಕುರುಬ, ಜೇನು ಕುರುಬ ಅಂತ ತೋರ್ಸ್ಕೊತೀವಿ. ಆದರೆ ಕುರುಬ ಕ್ರಿಶ್ಚಿಯನ್ ಅನ್ನೋದು ಇತಿಹಾಸದಲ್ಲಿ ಇಲ್ಲ. ನಮ್ಮ ಸ್ವಾಮೀಜಿಗಳು, ಸ್ವಾಮೀಜಿ ಇರ್ತಕ್ಕಂಥದ್ದು ಹಾಲುಮತದಲ್ಲಿ ಸ್ವಾಮೀಜಿ ಇರೋದು, ಕಾಗಿನೆಲೆ ಕನಕ ಗುರುಪೀಠದ ಸ್ವಾಮೀಜಿ ಇದ್ದಾರಪ್ಪ. ಸಿದ್ದರಾಮಯ್ಯನವರು ಕೂಡ ಕುರುಬ ಸಮಾಜದವರು ಇರ್ತಕ್ಕಂಥವ್ರು, ಅವರು ಕುರುಬರವರೇ. ಆದರೆ ಈಗ ಇರ್ತಕ್ಕಂಥವ್ರು ಕಾಂಗ್ರೆಸ್ ಸರ್ಕಾರದಲ್ಲಿ ಇರ್ತಕ್ಕಂಥ ಸಿದ್ದರಾಮಯ್ಯನವರಾಗಿರ್ಬೋದು, ಮತ್ತು ಬೈರತಿ ಸುರೇಶ್ರವರಾಗಿರ್ಬೋದು, ಇರ್ತಕ್ಕಂಥ ಎಲ್ಲ ಏನು ಕುರುಬ ಸಮಾಜದ ಇರ್ತಕ್ಕಂಥ MLAಗಳು ಮತ್ತು ಸಂಸದರು ಮತ್ತು ಮಿನಿಸ್ಟರ್ ಯಾರು ಇದ್ರ ಅವರೆಲ್ಲರೂ ಕೂಡ ಕುರುಬ್ರ ಇಲ್ಲ ಕುರುಬ ಕ್ರಿಶ್ಚಿಯನ್ನ, ನಾವು ಅದನ್ನು ಬಹಿರಂಗವಾಗಿ ಸ್ಪಷ್ಟಪಡಿಸ್ಬೇಕು.